ಹಾಯ್ ಎಲ್ರಿಗೂ ನಮಸ್ಕಾರ. Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ನಾವೆಲ್ಲರೂ ಬಳಸುವಂಥ ಸಬ್ಬಸಿಗೆ ಸೊಪ್ಪು ಮತ್ತು ಆರೋಗ್ಯದ ವಿಶಿಷ್ಟ ಲಾಭಗಳ ಮಹತ್ವವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಬ್ಬಸಿಗೆ ಸೊಪ್ಪು ಅಂದ ಕೂಡಲೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತವೆ ಅಂತ ಭಾವಿಸಿದ್ದೇನೆ. ನೀವೆಲ್ಲರೂ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಬಹಳನೇ ಪರಿಮಳ ಮತ್ತು ರುಚಿಕರವಾಗಿರುವಂಥ ಸೊಪ್ಪು. ಈ ಸಬ್ಬಸಿಗೆ ಸೊಪ್ಪು ಕೆಲವು ಅಡುಗೆಗಳಿಗೆ ಮಾತ್ರ ಈ ಸೊಪ್ಪನ್ನು ಉಪಯೋಗಿಸುವಂಥದ್ದು. ಸಬ್ಬಸಿಗೆ ಸೊಪ್ಪನ್ನು ನಾವು ನೋಡಬೇಕಾದ್ರೆ ಅದರ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಅದರ ಎಲೆಯ ಆಕಾರ ಏನಿದೆಲ್ಲ ಚೂಪಾಗಿ, ತುಂಬ ಅಂದರೆ ತುಂಬಾ ಚೂಪಾಗಿರುವಂಥದ್ದು. ಹಾಗೆ ಅದರ ಪರಿಮಳ ಇದೆಲ್ಲ ನಾವು ಕೈಯಲ್ಲಿ ಏನು ಇಟ್ಕೊಳ್ತೇವಲ್ಲ, ಅದು ಹತ್ತಿರದಲ್ಲಿರುವಾಗಲೇ ತುಂಬ ಪರಿಮಳ ಅಂತಲೇ ಹೇಳ್ಬೋದು. ಹಾಗೆ ಕೆಲವರಿಗೆ ಅದರ ಪರಿಮಳ ವಾಸನೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅಡುಗೆಗಳಲ್ಲಿಯೂ ಕೂಡ ಬಳಸೋದಿಲ್ಲ ಅಂತಲೇ ಹೇಳ್ಬೋದು. ಆದರೆ ಈ ಎಲ್ಲ ಸೊಪ್ಪಿಗಿಂತ ಈ ಒಂದು ಸಬ್ಬಸಿಗೆ ಸೊಪ್ಪು ವಾರಕ್ಕೆ ಒಮ್ಮೆ ಇಲ್ಲ 15 ದಿನಕ್ಕೆ ಒಮ್ಮೆ ಆದರೂ ತಿಂದದ್ದೇ ಆದಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಏನೆಲ್ಲ ತೊಂದರೆ ಇರ್ತವಲ್ಲ ದೇಹದಲ್ಲಿ, ಅವೆಲ್ಲ ಪೌಷ್ಟಿಕಾಂಶ ಏನು ಬೇಕಾಗಿರ್ತವೆ ಆ ಎಲ್ಲ ಒಂದು ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶತೆ ಈ ಒಂದು ಸಬ್ಬಸಿಗೆ ಸೊಪ್ಪಿನಲ್ಲೇ ಮಾತ್ರ ಇರುವಂಥದ್ದು ಅಂತಲೇ ಹೇಳ್ಬೋದು. ನಾವೀಗ ಎಷ್ಟೊಂದು ಸೊಪ್ಪಿದೆ, ಹರಿವೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಪ್ರತಿಯೊಂದು ಸೊಪ್ಪೇನಿದೆಲ್ಲ ಆ ಸೊಪ್ಪಿಗಿಂತ ಈ ಒಂದು ಸಬ್ಬಸಿಗೆ ಸೊಪ್ಪು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಷ್ಟು ಪೋಷಕಾಂಶಗಳು ಇರುವಂಥದ್ದು. ಹಾಗೆಯೇ ಸಬ್ಬಸಿಗೆ ಸೊಪ್ಪಿನಲ್ಲಿ ಆರೋಗ್ಯ ಲಾಭ ಏನು ಅನ್ನುವಂಥದ್ದಾದರೆ, ಸಬ್ಬಸಿಗೆ ಸೊಪ್ಪಿನಲ್ಲಿ ಹಲವಾರು ಖನಿಜಾಂಶಗಳು ಹೇರಳವಾಗಿ ಇರೋದ್ರಿಂದ ಅದರಲ್ಲಿ vitamin A, vitamin D, vitamin C ಅಲ್ಲದೆ ಫೋಲಿಕ್ ಆ್ಯಸಿಡ್ ಅಂದರೆ ಕಬ್ಬಿಣದ ಅಂಶ ಮತ್ತು ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ, ಈ ರೀತಿಯಾಗಿ ಸಣ್ಣ ಸಣ್ಣ ಖನಿಜಾಂಶಗಳು ಮಿನರಲ್ ಹೇರಳವಾಗಿ ಇರೋದ್ರಿಂದ ಈ ಸಬ್ಬಸಿಗೆ ಸೊಪ್ಪಿನಲ್ಲಿ ಪರಿಮಳ ಅಷ್ಟೊಂದಾಗಿ ಬರೋದಕ್ಕೆ ಕಾರಣ. ಅದರಲ್ಲಿ ಈ ಮ್ಯಾಗ್ನೀಷಿಯಂ ಮತ್ತು ಕಬ್ಬಿಣದ ಅಂಶ, ಫೋಲಿಕ್ ಆ್ಯಸಿಡ್. ಹಾಗಾಗಿ ರಕ್ತಹೀನತೆ ಏನಿರುವಂಥವ್ರು ಅಂದರೆ ಈ ನಮಗೆ ಮಂತ್ಲಿ ಪೀರಿಯಡ್ಸ್ ಆಗಿರ್ತವೆ, ಬ್ಲೀಡಿಂಗ್ಸ್ ಎಲ್ಲ ಕೆಲವರಿಗೆ ತುಂಬಾ ಹೋಗ್ತದೆ, ಅಂಥವರಿಗೆ ಈ ಸಬ್ಬಸಿಗೆ ಸೊಪ್ಪು ತಿಂದದಾದರೆ ರಕ್ತಹೀನತೆ ಇರೋದ್ರಿಂದ ಬಹಳಷ್ಟು ತೊಂದರೆ ಇರುವಂಥವ್ರು ಈ ಒಂದು ಸಮಸ್ಯೆಗೆ ಸಬ್ಬಸಿಗೆ ಸೊಪ್ಪು ಒಂದು ಉಪಯೋಗಿಸಿದರೆ ಸಾಕು ಅಂತಲೇ ಹೇಳ್ಬೋದು. ಯಾವ ಮದ್ದು ಆಸ್ಪತ್ರೆಗೆ ಹೋಗುವಂಥದ್ದು ಅಗತ್ಯವೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಮಗೆ ಈಗ 30 ವರ್ಷ ದಾಟಿದ ಮೇಲೆ ಕ್ಯಾಲ್ಸಿಯಂ ಅಲ್ವಾ, ಈ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಕೆಲವೊಂದು ಕಂಟಿನ್ಯೂಸ್ ಆಗಿ ತೆಗೆದುಕೊಳ್ತಾರೆ. ಅಂಥ ಸಮಸ್ಯೆ ಇರೋರು ಕೂಡ ಈ ಸಬ್ಬಸಿಗೆ ಸೊಪ್ಪನ್ನು ತೆಗೆದುಕೊಳ್ಳೋದ್ರಿಂದ, ಅಂದರೆ ಬೇರೆ ಯಾವುದೇ ಕೂಡ ನೀವು ತೆಗೆದುಕೊಳ್ಬೇಕಾಗಿಲ್ಲ, ಸಬ್ಬಸಿಗೆ ಸೊಪ್ಪು ಆಗಾಗ ಅಡುಗೆಗಳಲ್ಲಿ ಬಳಸೋದ್ರಿಂದ ಅದ್ರ ಜೊತೆಗೆ ನಮ್ಮ ಒಂದು ದಿನನಿತ್ಯದಲ್ಲಿ ಇದನ್ನು ಪಲ್ಯ ಮಾಡ್ಬೋದು, ಇದನ್ನು ದೋಸೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು. ನನಗೆ ಪಲ್ಯ ಮಾಡ್ತಾರೆ ಅನ್ನೊಂದು ಫಸ್ಟ್ ನನಗೆ ನನ್ನ ಕೆಲಸದಲ್ಲಿಯೇ ನನಗೆ ಗೊತ್ತಾಗಿದ್ದು. ಅಂದರೆ ನಾವೆಲ್ಲರೂ ಒಟ್ಟಿಗೆ ಊಟ ಮಾಡುವಾಗ ನೋಡ್ತೇವಲ್ಲ, ಸಬ್ಬಸಿಗೆದು ಪಲ್ಯ ಮಾಡ್ಕೊಂಡು ತೆಗೆದುಕೊಳ್ತಾರೆ, ಅಷ್ಟು ಚೆನ್ನಾಗಿ ಬರ್ತದೆ, ನಾವು ಸ್ಮೆಲ್ ಬರ್ತದೆ, ಹಾಗೆ ಬರ್ತದೆ ಅಂತ. ಹಾಗೆ ಒಂದು ವೇಳೆ ಪಲ್ಯ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ನೀವು ಅದನ್ನು ಅಡುಗೆಗಳಲ್ಲಿ ಇಡ್ಲಿ, ದೋಸೆ ಹಾಗೆಲ್ಲ ಮಾಡಿಕೊಂಡು ಈ ಸಬ್ಬಸಿಗೆ ಸೊಪ್ಪನ್ನು ನೀವು ಕೂಡ ಬಳಸ್ಕೊಳ್ಬೋದು. ನಮಗೆ ಮೇನಾಗಿ ಏನು ಬೇಕು, ರಕ್ತ ನಮಗೆ ಇಂಪ್ರೂವ್ ಆಗಬೇಕಲ್ವ? ಹೌದು, ಅದರಲ್ಲಿ ಕೂಡ ಈಗ ಡೆಂಗ್ಯೂ ಜ್ವರ ಅಲ್ಲಲ್ಲಿ ಇರೋದ್ರಿಂದ ನಮ್ಮ ಒಂದು ಬಾಡಿನ ನಮಗೆ ಒಂದು ರಕ್ತವನ್ನು ಕಡಿಮೆ ಮಾಡೋದಕ್ಕೆ, ಅಂದರೆ ರಕ್ತಹೀನತೆ ಯಾರಿಗೆಲ್ಲ ಉಂಟು ಅಂಥವರು ಈ ಸಬ್ಬಸಿಗೆ ಸೊಪ್ಪನ್ನು ಬಳಸೋದ್ರಿಂದ ಬೇಗನೆ ನಮಗೆ ಈ ರಕ್ತಹೀನತೆ ಸಮಸ್ಯೆ ಕಡಿಮೆ ಆಗ್ತದಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸಕ್ಕರೆ ಅಂಶ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಶುಗರ್ ಯಾರ್ಯಾರಿಗಿದೆ ನೋಡಿ, ಅಂಥವ್ರಿಗೂ ಕೂಡ ಈ ಸಬ್ಬಸಿಗೆ ಸೊಪ್ಪು ತೆಗೆದುಕೊಳ್ಳೋದ್ರಿಂದ ತುಂಬಾ ಉಪಯೋಗ ಅಂತಲೇ ಹೇಳ್ಬೋದು ವಿಶೇಷವಾಗಿ. ಹಾಗೆ ಡಯಾಬಿಟಿಸ್ ಇರುವಂಥ ನಾನೇನು ಹೇಳಿದ್ರೆ ಇದೊಂದು ದಿವ್ಯ ಔಷಧಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರಿಗೆಲ್ಲ ಡಯಾಬಿಟಿಸ್ ಇದೆ ಅಂಥವರು ಕೂಡ ಈ ಸಬ್ಬಸಿಗೆ ಸೊಪ್ಪನ್ನು ನೀವು ಉಪಯೋಗಿಸಿದ್ದೇ ಆದಲ್ಲಿ ಡಯಾಬಿಟಿಸ್ನಿಂದ ದೂರ ಇರ್ಬೋದು ಅಂತಲೇ ಹೇಳ್ಬೋದು. ಇನ್ನು ಕಿಡ್ನಿ ಆಗಿರ್ಬೋದು, ಮೂತ್ರಪಿಂಡಗಳಲ್ಲಿ ರಕ್ಷಿಸುವಂಥ ವಿಶಿಷ್ಟವಾದ ಇದರಲ್ಲಿ ಒಂದು ಅಂಶ ಇದೆ ಅಂತಲೇ ಹೇಳ್ಬೋದು ಸಬ್ಬಸಿಗೆ ಸೊಪ್ಪಲ್ಲಿ. ಯಾಕೆ ಅಂತ ಹೇಳಿದರೆ ಮೂತ್ರಪಿಂಡದಲ್ಲಿರುವಂಥ ನೀರಿನ ಅಂಶವನ್ನು ಸಮರ್ಪಕವಾಗಿ ಕಿಡ್ನಿಯಿಂದ ಹೊರಹಾಗುವಂಥ ವಿಶಿಷ್ಟತೆ ಇರೋದ್ರಿಂದ ಕಿಡ್ನಿಯಲ್ಲಿ ನೀರಿನ ಅಂಶ ಏನು ಸೇರ್ಕೊಳ್ತದಲ್ಲ ಅಥವಾ ಸ್ಟೋನ್ ಆಗುವಂಥದ್ದು ಅವೆಲ್ಲವನ್ನು ರಕ್ಷಿಸುವಂಥದ್ದು ಈ ಸಬ್ಬಸಿಗೆ ಸೊಪ್ಪಿನಲ್ಲಿ ಮಾತ್ರ ಇರುವಂಥದ್ದು. ಹಾಗಾಗಿ ಈ ಸಬ್ಬಸಿಗೆ ಸೊಪ್ಪು ಯಾರೆಲ್ಲ ನೀವು ನೋಡಿಲ್ಲ ಅಥವಾ ಇದು ಮಾರ್ಕೆಟಲ್ಲಿ ಅಲ್ಲಲ್ಲಿ ನಮಗೆ ಸಿಗುವಂಥದ್ದು, ಸೊ ಅದನ್ನು ಸಬ್ಬಸಿಗೆ ಸೊಪ್ಪನ್ನು ಬಳಸಿ. ಹಾಗೆ ನಾನು ಇವತ್ತು ಏನು ಮಾಡಿದ್ದಲ್ಲ, ದೋಸೆ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಕೆಲವರು ಅದನ್ನು ಸ್ವೀಟಾಗಿ ಮಾಡ್ತಾರೆ, ಇಲ್ಲಿ ನಾನು ಸ್ವೀಟಲ್ಲ, ಸ್ವಲ್ಪ ಲೈಟ್ ಸ್ವೀಟಾಗಿ ಮಾಡ್ತಾ ಇದ್ದೇನೆ. ನೋಡ್ಬೋದು, ನಾನು ಅಕ್ಕಿ ನೀರಿಗೆ ಹಾಕಿದ್ದು ಅಂದರೆ ಸ್ವಲ್ಪ ನಾನು ನಿಮಗೆ ಕ್ಲಿಪ್ಪಿಂಗ್ಸನ್ನು ತೆಗೆದು ತೋರಿಸ್ತಾ ಇದ್ದೇನೆ. ಇದನ್ನು ನಾನು ತೋರಿಸೋ ಅಷ್ಟು ಐಡಿಯಾಸ್ ಇರಲಿಲ್ಲ, ಮತ್ತೆ ಅನಿಸಿತು ನಾನು ಹೇಗೆ ಮಾಡ್ತಾ ಇದ್ದೇನೆ ಅನ್ನುವಂಥದ್ದು. ಸೊ ನೋಡ್ಬೋದು, ಇದನ್ನು ಕೂಡ ದೋಸೆ ಮಾಡ್ಬೋದು. ನಾವು ಮಾಮೂಲಿಯಾಗಿ ಉದ್ದಿನ ದೋಸೆ ಏನು ಮಾಡ್ತೇವಲ್ಲ ಹಾಗೆಯೇ ನಾವು ಮಾಡುವಂಥದ್ದು. ಇಲ್ಲಿ ಅಕ್ಕಿ ಮತ್ತು ನಾನು ಕಾಯಿ ಅಷ್ಟೇ ತೆಗೆದುಕೊಂಡಿದ್ದೇನೆ. ನಿಮಗೆ ಇನ್ನೂ ಸ್ಮೂತ್ ಆಗಬೇಕು ಅಂದರೆ ನಮಗೆ ಸೊಪ್ಪು ತುಂಬ ಬೇಕಷ್ಟೇ. ಅದ್ರ ಜೊತೆಗೆ ಅವಲಕ್ಕಿನೋ ಅಥವಾ ಅನ್ನ ಏನಾದರೂ ಬಾಯ್ಲ್ ರೈಸ್ ಇದ್ದರೆ ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ನಾನಿಲ್ಲಿ ರುಬ್ಬಿಕೊಳ್ತಿದ್ದೇನೆ. ಹಾಗೆಯೇ ಈ ಏನು ಸಬ್ಬಸಿಗೆ ಸೊಪ್ಪು ಏನಿದೆಲ್ಲ ಜೀರ್ಣಕ್ರಿಯೆಗೆ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ, ಹೊಟ್ಟೆ ಉಬ್ಬರ ಅಂತ ಬರ್ತದಲ್ಲ, ಗೊತ್ತಾಗ್ತದೆ ನಮಗೆ ಹೊಟ್ಟೆ ಉಬ್ಬರ ಬರುವಾಗ ಇದು ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನುವಂಥದ್ದು ಗೊತ್ತಾಗ್ತದೆ. ಅಂಥವರು ಕೂಡ ತಕ್ಷಣಕ್ಕೆ ಈ ಸಬ್ಬಸಿಗೆ ಸೊಪ್ಪು ಮಾರ್ಕೆಟಲ್ಲೆಲ್ಲ ಸಿಗ್ತಾ ಇದೆ, ಅಂಥವರು ಇದನ್ನು ತಂದು ತೆಗೆದುಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ವಿಟಮಿನ್ ಎ ಇರೋದ್ರಿಂದ ಕಣ್ಣಿನ ತೊಂದರೆ ಅಥವಾ ಕಣ್ಣಿನ ಸಮಸ್ಯೆ ಯಾರಿಗೆಲ್ಲ ಇರ್ತದಲ್ಲ, ಈ ಸಬ್ಬಸಿಗೆ ಸೊಪ್ಪು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು.
ಈ ಕಣ್ಣಲ್ಲಿ ನೀರು ಬರುವಂಥದ್ದು, ಕಣ್ಣಲ್ಲಿ ಉರಿ ಬರುವಂಥದ್ದು, ಕಣ್ಣು ತುರಿಕೆ ಆಗುವಂಥದ್ದು, ಸೊ ಪ್ರತಿಯೊಂದು ಕಣ್ಣಿನ ಸಮಸ್ಯೆಗೂ ಕೂಡ ಇದು ತುಂಬಾ ಸಹಾಯ ಮಾಡುವಂಥದ್ದು. ಅದ್ರ ಜೊತೆ ಜೊತೆಗೆ ಹುಡುಗರಿಗಾಗಿರ್ಬೋದು, ಹುಡುಗಿಯರಿಗಾಗಿರ್ಬೋದು, ಈ ಸಬ್ಬಸಿಗೆ ಸೊಪ್ಪಿನಿಂದ ಲೈಂಗಿಕ ಸಮಸ್ಯೆ ಇರುವಂಥವರು ಲೈಂಗಿಕ ಸಮಸ್ಯೆ ಹೆಚ್ಚಿಗೆ ಮಾಡೋದಕ್ಕೆ ಕೂಡ ಈ ಒಂದು ಸಬ್ಬಸಿಗೆ ಸೊಪ್ಪು ತುಂಬಾ ಉಪಯೋಗ ಆಗುವಂಥದ್ದು. ಹಾಗೆ ನೀವು ನೋಡ್ಬೋದು, ನಿಮಗೆ ಸಬ್ಬಸಿಗೆ ಸೊಪ್ಪು ಪಲ್ಯದಲ್ಲಿ ನಿಮಗೆ ಆಗ್ತದೆ ತೆಗೆದುಕೊಳ್ಳಿಕ್ಕೆ, ಪಲ್ಯದಲ್ಲಿ ಕೂಡ ನೀವು ತೆಗೆದುಕೊಳ್ಬೋದು. ಅಥವಾ ನೀವು ದೋಸೆ ಹೇಗೆ ಮಾಡ್ತೀರಾ, ಮಾಮೂಲಿಯಾಗಿ ನಾವು ಏನು ನೀರು ದೋಸೆ ಮಾಡ್ತೇವಲ್ಲ ಹಾಗೆ ಬರೋದಿಲ್ಲ, ಇದು ದಪ್ಪ ಉದ್ದಿನ ದೋಸೆ ಹಾಗೆ ನಾವು ಮಾಡುವಂಥದ್ದು. ಸೊ ನೀವು ನೋಡ್ಬೋದು. ಸೊ ನಾನಿಲ್ಲಿ ನನಗೆ ಏಕೆಂದರೆ ಡ್ಯೂಟಿ ಮುಗಿಸಿ ಬರುವಂಥದ್ದೇ 7:30 7:40 ಆಗ್ತದೆ. ಸೊ ಹಾಗಾಗಿ ನನಗೆ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ಮಾತ್ರ ತೆಗೆದುಕೊಂಡಿದ್ದೇನೆ, ನಿಮಗೆ ತೋರಿಸ್ತಾ ಇದ್ದೇನೆ, ನೀವು ನೋಡ್ಬೋದು. ಸೊ ಇಲ್ಲಿ ದೋಸೆ ರೆಡಿಯಾಗಿರುವಂಥ ರುಬ್ಬಿರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಒಂದು ಎರಡು ಹಿಟ್ಟನ್ನು ನಾನು ತೆಗೆದುಕೊಳ್ತೇನೆ ಅಷ್ಟೇ. ಇಲ್ಲಿ ನಾವೇನು ಉದ್ದಿನ ಬೇಳೆ ಹೇಗೆ ರೆಡಿ ಮಾಡ್ತೇವೆ, ಅಲ್ಲಿ ಉದ್ದಿನ ಬೇಳೆ ನಾನು ತೆಗೆದುಕೊಳ್ತೇವೆ, ಅಕ್ಕಿಗೆ ಉದ್ದಿನ ಬೇಳೆ ತೆಗೆದುಕೊಳ್ತೇವೆ. ಸೊ ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನು ತೆಗೆದುಕೊಳ್ಳುವಂಥದ್ದು. ನನಗೆ ಅದು ಒಂದು ತವ ಹೋಗಿರೋದ್ರಿಂದ ಸ್ವಲ್ಪ ನನಗೆ ಹಿಟ್ಟು ತೆಗೆಯೋದಕ್ಕೆ ಕಷ್ಟ, ಹಾಗಾಗಿ ನಾನು ಸ್ವಲ್ಪ ಇದರ ಏನು ಮಾಡ್ತೇನೆ, ಸ್ಟೀಲಿದು ಅಂದರೆ ಕಟ್ಟಿಗೆ ಇದರಲ್ಲಿ ತೆಗೆಯೋದಕ್ಕೆ ಕಷ್ಟ ಆಗ್ತದೆ. ಸೊ ಹಾಗಾಗಿ ನಾನು ಅದರಲ್ಲಿ ತೆಗೆಯುವಂಥದ್ದು. ಹಾಗೆ ನಾನು ಇಲ್ಲಿ ತೋರಿಸುವಂಥದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ನಾನು ಮಾಡೋದನ್ನು ಮಾರ್ನಿಂಗ್ ನನಗೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಕೆಲವೊಂದಿಷ್ಟನ್ನು ತೆಗೆದುಕೊಂಡು ನಿಮಗೆ ತೋರಿಸುವಂಥದ್ದು ನೀವು ನೋಡ್ಬೋದು. ಸೊ ಇಷ್ಟು ಚೆನ್ನಾಗಿ ಬರ್ತದೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಮಕ್ಕಳು ಇಷ್ಟಪಡದಿದ್ದರೂ ಮಕ್ಕಳಿಗೆ ಖಂಡಿತವಾಗ್ಲೂ ಕೊಡಿ ಅಂತ ಹೇಳ್ತೇನೆ. ಸೊ ಇದೇ ಸಬ್ಬಸಿಗೆ ಸೊಪ್ಪಿನ ಇವತ್ತು ದೋಸೆ ಮಾಡ್ಬೋದು, ಪಲ್ಯ ಮಾಡ್ಬೋದು, ಯಾವ್ದು ಬೇಕಾದರೂ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ. ನಮಸ್ಕಾರ.